ಬರ್ತಾಳೋ ಹುಡುಗಿ ಕೆಂಪಾನ ಗೌಣ, ಯಾಕೋ ಏನೋ ಯಾಕೋ ಏನೋ ಗೊತ್ತಿಲ್ಲ ಯಪ್ಪ ಮಾಡ್ಯಾಳ ಫೋನ. ಏ ಯಾಕೋ ಏನೋ ಗೊತ್ತಿಲ್ಲ ಯಪ್ಪ ಮಾಡ್ಯಾಳ ಫೋನ. ಹಾಕೊಂಡ ಬರ್ತಾಳೋ ಹುಡುಗಿ ಕೆಂಪಾನ ಗೌನ, ಹಾಕೊಂಡ ಬರ್ತಾಳೋ ಹುಡುಗಿ ಕೆಂಪಾನ ಗೌನ. ಏ ಯಾಕೋ ಏನೋ ಗೊತ್ತಿಲ್ಲ ನನಗ ಮಾಡ್ಯಾಳ ಫೋನ, ಯಾಕೋ ಏನೋ ಗೊತ್ತಿಲ್ಲ ನನಗ ಮಾಡ್ಯಾಳ ಫೋನ.
ಉಟ್ಟಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಈಗ ಬಂದ ನಿಮ್ಮ ಹಿತ್ತಲ ಹೇಳಿ ನೋಡು ಓನ್ಯಾಗ ಮಂಚ ಮೇಲೆ ಗಾಡ ಅದಿಗಲ್ಲ ನಿನ್ನ ಪೋರಿ, ಓದಾಡತೈತೋ ನಿನ್ನ ಓರಿ, ಓದಾಡತೈತೋ ನಿನ್ನ ಓರಿ.
ಹಳ್ಳ ದಂಡಿ ಏ ಹಳ್ಳ ದಂಡಿ ಹೊಲಕ ಬರ್ತೈತಿ ಗಳಕ ಸಾಲ ಬಿಡು ಯಾಳಕ ಮಂದಿ ಕಂಡ ಬಾರ ನೀ ಬೀಳಕ. ಏ ಹಳ್ಳ ದಂಡಿ ಹೊಲಕ ಬರತೈತಿ ಗಳಕ ಸಾಲ ಬಿಡು ಯಾಳಕ ಮಂದಿ ಕಣ್ಣ ತಪ್ಪಿಸಿ ಎಮ್ಮಿ ಕಣ್ಣ ಹೊಡ್ಕೊಂಡ ಬಾರ ನೀ ಬೀಳಕ. ಬರ್ತನಾದ್ರೂ ಬಿಡುವಲ್ಲಿ ಮಾಡುವುದರ ಮಾಡುವಲ್ಲಿ ನಿಂತ ನಿತ್ಯ ಕುತ್ತ ನಿಂತಲ್ಲಿ. ಓ ಮಾಡ್ಬ್ಯಾಡ ತಡ ಹಿಡ್ಕೊಂಡ ಬಾ ಕೊಡ, ಮಾಡ್ಬ್ಯಾಡ ತಡ ಹಿಡ್ಕೊಂಡ ಬಾ ಕೊಡ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಶಾಲೆಗೆ ಹೋಗತಾರ ದನ ಕಾಯುದಕ, ದನ ಕಾಯುದಕ. ಏನ ಬೀಳಿ ರಿಮಿಕ್ಸ್. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಶಾಲೆಗೆ ಹೋಗತಾರ ದನ ಕಾಯುದಕ, ದನ ಕಾಯುದಕ.
ಸನಾಳ ಊರಿಗೆ ಜಾತ್ರಿ ಮಾಡಾಕ ಬಂದಿತ್ತು ನನಗೂಬಿ, ಕೋರಿ ಗಾಡಿ ಮ್ಯಾಲ ಎಂತ ಕುಂತಿತ್ತು ಗುಬ್ಬಿ ನನ್ನ ತಪ್ಪಿ.
ಹೌದಾ?
ಸನಾಳ ಸನಾಳ ಊರ ಹೋಬಳಿ ಮಾಡಾಕ ನನ್ನ ಗೋಬಿ, ಶಿಫ್ಟ್ ಡಿಜೋರ್ದಾಗ ಬಂದ ಕುಂತಿತ್ತು ಗೋಬಿ ನನ್ನ ತಬ್ಬಿ. ಸಾಲ್ಯಾಗ ನನಗ ಮಾವ ಅಂದಂದ ಹಿಡದೈತಿ ತಲಿ ಜೇಟ, ಸಾಲ್ಯಾಗ ನನಗ ಮಾವ ಅಂದಂದ ಹಿಡದೈತಿ ತಲೆ ಜೇಟ, ಹಿಡದೈತಿ ತಲೆ ಜೇಟ. ಅನತೈತಿ ಗುಬ್ಬಾನ ಗುಡ್ಡೆ, ಅನತೈತಿ ಗಿಡ್ಡಾನ ಗುಡ್ಡೆ, ಸಿಕ್ಕರ ಕೈಯಾಗ ಸಿಕ್ಕರ ಕೈಯಾಗ ಕಾಲೇಜ್ ಹೊಂಟ ಮ್ಯಾಲ ಒಟ್ಟ ಸಿಗವಲ್ದು ನನ್ನ ಕೈಯಾಗ, ಕಾಲೇಜ್ ಹೊಂಟ ಮ್ಯಾಲ ಒಟ್ಟ ಸಿಗವಲ್ದು ನನ್ನ ಕೈಯಾಗ, ನನ್ನ ಕೈಯಾಗ. ಬಿದ್ದಂಗ ಸೂರ್ಯನ ಕಿರಣ
ವಾ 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 ವಾ.
ಸ್ಟೇಜ ಏರಿರ ನಮ್ಮ ಸುವರ್ಣ.
ಹೌದಾ?
ಬೆರಿಕಿ ಬಾಳೋ ಬಾದಾಮಿ ಹೆಣ್ಣ ಹೊಡಿತಾಳ ಒಮ್ಮೊಮ್ಮಿ ಕಣ್ಣ,
ಆಹಾ.
ಗುಂಗ ಹಿಡಿಸಿ ಬಿಟ್ಟಾಳೋ ನಮ್ಮ ಸನಳ ಹುಡುಗರುನ,
ಹೌದಾ?
ಗುಂಗ ಹಿಡಿಸಿ ಬಿಟ್ಟಾಳೋ ನಮ್ಮ ಸನಳ ಹುಡುಗರುನ. ಸೂರ್ಯನ ಕಿರಣ ಏರಿರ ನಮ್ಮ ಸುವರ್ಣ, ಬಿದ್ದಂಗ ಸೂರ್ಯನ ಕಿರಣ ಏರಿರ ನಮ್ಮ ಸುವರ್ಣ. ಕರಿಕಿ ಬಾಳೋ ಬಾದಾಮಿ ಹಣ್ಣ ಹೊಡಿತಾಳ ಒಮ್ಮೊಮ್ಮೆ ಕಣ್ಣ, ಗುಂಗ ಹಿಡಿಸಿ ಬಿಟ್ಟ ನಮ್ಮ ಹುಡುಗರನ, ಗುಂಗ ಹಿಡಿಸಿ ಬಿಟ್ಟಾಳೋ ನಮ್ಮ ಹುಡುಗರನ. ಏ ಕೊಡಗಿನ ಮಲಿಕಿ ಗೋಕಾಕ ಪಾಲ್ಕ ತಿರುಗಿದ ನೆನಪಿಲ್ಲ, ನಾಯಕ ರಸನ ತಿಂದ ಬಾಸೊಡ ನಿನಗ ನೆನಪಿಲ್ಲ. ಏ ಹೋಗಲ್ಲ ಬಾದಾಮಿ ಹೂವ ನನ್ಗ ಕೊಟ್ಟೆಲ್ಲ ಹುಡುಗಂಡ ನೋವ, ಹೌದಲ್ಲ ಬಾದಾಮಿ ಹೂವ ನನ್ಗ ಕೊಟ್ಟೆಲ್ಲ ಮನಸ್ಸಿಗೆ ನೋವ. ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ ಬರ್ತನ ನಡಿಯ ನಮ್ಮ ಸುವರ್ಣ ಕರ್ಕೊಂಡ, ನನ್ನ ಕೊಳ್ತಿನ ಪಡಿಸಿದ ಲಂಗ ದೌಡಿ ಬಿಟ್ಟುಕೊಂಡ, ಮಂದ್ಯಾಗ ಎದ್ದ ಕಾಣಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ನಿಂತು ಮದರಂಗಿ ಹತ್ತಕೊಂಡ.
ಹೌದಾ? ಹೌದಾ? ಆ ತಗೋಂಗಾರ ನಂದು ಒಂದ್ ಆಗೇ ಹೋಗ್ಲಿ. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಕರ್ಮ ಕುಂತೈತಿ. ಧರ್ಮಕ್ಕ ಕರ್ಮಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಕರ್ಮ ಕುಂತೈತಿ, ಪತಿ ಸೇವೆ ಮಾಡೋದ ಸತಿಯ ಧರ್ಮ ಐತಿ, ತಿಳಿದಾರ ನಿನ್ನ ಬಾಳೆ ನಿಂತೈತಿ. ಧರ್ಮಕ್ಕ ಕರ್ಮಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ.
ನ್ಯಾಯದ ತಕ್ಕಡಿ ಮುರಿದ ಹೋಗೈತಿ,
ಆಹಾ.
ಅನ್ಯಾಯದ ತೂಕ ಹೆಚ್ಚಾಗಿ ನಿಂತೈತಿ.
ಹೌದೌದೌದು.
ನ್ಯಾಯದ ತಕ್ಕಡಿ ಮುರಿದ ಹೋಗೈತಿ, ಅನ್ಯಾಯದ ತೂಕ ಹೆಚ್ಚಾಗಿ ನಿಂತೈತಿ. ಈ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ, ಈ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ. ಬಂದ ಮ್ಯಾಲ ಉಳಿಯುವ ಕಾತರಿಯಲ್ಲೈತಿ, ಆ ಬಂದ ಮ್ಯಾಲ ಉಳಿಯುವ ಕಾತರಿಯಲ್ಲೈತಿ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರು ದಿನದ ಕಂತೆ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ಹುಡುಗ ಸರಳಿಲ್ಲ ಸಂಸಾರ.
ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ.
ಹೌದಾ
ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಪರ ಗರ್ವದಿಂದ ನಡೆದೆಲ್ಲ.
ಹೌದಾ?
ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ,
ವಾ ವಾ
ಕೋಟಿ ಸಂಸಾರ ಬಿಟ್ಟ ನೀ ಬಾರ, ಕೋಟಿ ಸಂಸಾರ ಬಿಟ್ಟ ನೀ ಬಾರ.
ಹೌದ
ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಹೆಂಡರು ಮಕ್ಕಳು
ವಾ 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 ವಾ. ಹೌದು ಮಹೇಶ,
ಐತೇನ?
ಐತೆ ಐತೆ
ಹೆಂಡರು ಮಕ್ಕಳು ಇವ್ರು ಸ್ಥಿರವಾಗಿ ಇರ್ತಾರತಿ.
ಒಟ್ಟ ಇಲ್ಲ ದೋಸ್ತ.
ನಾಟಕ ಮಾಡ್ರ ಈ ಕಡೆ ಢಿಗ್ಚಕು ಆಗ್ಬೇಕ, ಈ ಕಡೆ ಆಧ್ಯಾತ್ಮನ ಕುಣಿಬೇಕ.
ಹೌದ,
ಹ ಹಂಗ ನಮ್ಮ ಏನೈತಿ ಜೀವನದಾಗ?
ಹೇಳೋ ಕರೆ ಐತ್ ನೋಡ್ ದೋಸ್ತ, ಏನೇನು ಇಲ್ಲ.
ಹೆಂಡರು ಮಕ್ಕಳು ಇವರಲ್ಲ ಯಾರ, ಹೆಂಡರು ಮಕ್ಕಳು ಇವರಲ್ಲ ಯಾರ, ನೀರ ಮೇಲಿನ ಗುಳ್ಳಿ ನಿನ್ನ ಶರೀರ.
ಯಾರ? ಆಹಾ.
ಊರಿಗೆ ಹೋಗುವಾಗ ಯಾರು ಬರತಾರ? ಊರಿಗೆ ಹೋಗುವಾಗ ಯಾರು ಬರತಾರ? ಸಾರಿ ಹೇಳಿದರಿಲ್ಲ ನಿನಗ ದರಕಾರ, ಸಾರಿ ಹೇಳಿದರಿಲ್ಲ ನಿನಗದ ಕೊಟ್ಟಿ ಸಂಸಾರ, ಕೊಟ್ಟಿ ಸಂಸಾರ ಬಿಟ್ಟನಿ ಬಾರ, ಕೊಟ್ಟಿ ಸಂಸಾರ ಬಿಟ್ಟನಿ ಬಾರ. ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ, ಎಷ್ಟಿದ್ದರೊಂದು ದಿನ, ಎಷ್ಟಿದ್ದರೊಂದು ದಿನ. ಹೋಗುದ್ ನಿರ್ಧಾರ ಐತಿಲ್ರಿಪ್ಪ ಮತ್ತ?
ಏ ಐತಿ, ಹೇಗಾಯ್ತು ನೋಡ ನಂದು. ಜಗದ ಒಳಗ ಮಟಕ ಬಂದೈತಂತ ಮಟಕಕ್ಕ ಹತ್ಕೊಂಡೆ. ಏನ ಮಹೇಶ,
ಹಾ ಹೇಳ್ರಿ ಸುವರ್ಣ ಅವ್ರ.
ಕುಡುಕರಿಗೋಸ್ಕರ ನೋಡಿದ್ದ ಕುಡುಕಾಗಿ ಮಟ್ಕ ಆಡಿ ಹೆಂಡ್ರ ಮಕ್ಕಳನ್ನೆಲ್ಲ ಬಿಟ್ಟು ಮನಿ ಮಠ ಮಾರ್ಕೊಂಡಿರ್ತಾರಲ್ಲ ಅಂತವ್ರಿಗೆ ನೋಡಿದ.
ಆ ಹಾ ಹೌದು ಹೌದು.
ಜಗದ ಒಳಗ ಮಟಕ ಬಂದೈತಂತ ಮಟಕಕ್ಕ ಹತ್ಕೊಂಡೆ, ಮಟಕದ ಲೆಕ್ಕ ಮಾಡಿ ಮಾಡಿ ಮಾಸ್ತರ ನಿನ್ನ ಕಣ್ಣುಗುಡ್ಡಿ ಕಳಕೊಂಡೆ. ಮಟಕದ ಲೆಕ್ಕ ಮಾಡಿ ಮಾಡಿ ಮಹೇಶ ನಿನ್ನ ಕಣ್ಣುಗುಡ್ಡಿ ಕಳಕೊಂಡೆ.
ಹಾ ಎಷ್ಟು ಬತ್ತ? ಓಪನ್ ಓಪನ್ ಕ್ಲೋಸ್?
ಹೌದಾ? ಏ ಓಪನ್ ಅಪ್ಪ.
ಹಾ
ಜಗದ ಒಳಗ ಮಟಕ ಬಂದೈತಂತ ಮಟಕ ತಗೊಂಡೆ. ಜಗದ ಒಳಗ ಮಟಕ ಬಂದೈತಂತ ಮಟಕ ತಗೊಂಡೆ. ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣುಗುಡ್ಡಿ ಕಳಕೊಂಡೆ. ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣುಗುಡ್ಡಿ ಕಳಕೊಂಡೆ. ಎಲ್ಲಾರು ಬಂದಾರ, ಬಂದು ಬಳಗ ಕೂಡ್ಯಾರ. ಯಾರ್ಯಾರ ಬಂದಾರ? ಎಲ್ಲಾರು ಬಂದಾರ, ಬಂದು ಬಳಗ ಕೂಡ್ಯಾರ. ಹೇಳತಮ್ಮ ಯಾರ್ಯಾರು ನಿನ್ನವರ. ಎಲ್ಲಾರು ಬಂದಾರ, ಬಂದು ಬಳಗ ಕೂಡ್ಯಾರ. ಹೇಳತಮ್ಮ ಯಾರ್ಯಾರು ನಿನ್ನವರ. ಇದ್ದಾಗ ಎಲ್ಲಾರು ನಿನ್ನವರ, ಇಲ್ಲದಾಗ ಯಾರೋ ನಿನ್ನವರ. ಒಂಟಲ್ಲೋ ಒಂಟಲ್ಲೋ ನೀ ಮಣ್ಣ ಹಾಕೊಂಡ.
ಹುಡುಗರು ಯಾಕೋ ಮಬ್ಬಗೆ ನೀತಿಗ ನಂಗೆ ಮಬ್ಬಗ್ಯಾವು.
ಹಾ
ಬದುಕಲಿ ಹ್ಯಾಂಗ ಸುವರ್ಣ, ಸುವರ್ಣ,
ಓ ಹೇಳ ಮಹೇಶ,
ಆ ಹೇ ಸುವರ್ಣ,
ಹೇಳು.
ನೀನು ನನ್ನ ಮರೆತಿರುವ ನಿಮ್ಮವ್ವನ ತಮ್ಮಣ್ಣ,
ಅಂದ್ರ
ಮರೆತಿರುವೆಯಾ ನಿಮ್ಮವ್ವನ ತಮ್ಮನ?
ಅಂದ್ರ ನೀ ನನಗ ಆ? ಓ ಇಲ್ಲ ಐತ ನೀದ ರೂಟ್. ಓ ಹಿಂಗಾಗಿ ಯೂಟರ್ನ್ ಬರತನವ.
ಸುವರ್ಣ, ಮರ್ತಿರುವೆಯಾ ನೀ ನಿನ್ ನಿಮ್ಮವ್ವನ ತಮ್ಮನ?
ಹೇಳ ಮಹೇಶ, ಅದೇಂಗ್ ಸಾಧ್ಯ ಇಲ್ಲ, ಮತ್ತ ಸಾವಳಿಗೆ ಬಂದಾಗ ನೆನಪಾಗತ್ತೀಯ ನೀ.
ಆ ಇದಕ್ಕತ್ತಾರ ಪ್ರೀತಿ ವಿಶ್ವಾಸ ಅಂತ.
ಹೌದ
ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ. ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಮರೆತ. ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಲ್ಲ. ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ.
ಹೌದಾ? ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಾಚಿಕೆ ಬರಬೇಕ ಬ್ಯಾರದಾಕೆ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ಮಾಡಾಕ, ಪ್ರೀತಿ ಮಾಡಾಕ. ಗೆಳೆಯ ಏನಿತ್ತ ಹೇಳ ನಿನ್ನ ಲೆಕ್ಕ, ಅಳಗಲ್ಲ ಚೀಟಿ ಮೂವತ್ ಸಾವಿರ ರೊಕ್ಕ. ಗೆಳೆಯ ಏನಿತ್ತ ಹೇಳ ನಿನ್ನ ಲೆಕ್ಕ, ಅಳಗಲ್ಲ ಚೀಟಿ ಮೂವತ್ ಸಾವಿರ ರೊಕ್ಕ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗಟ್ಟಿ ಪುರ ಹದಗಟ್ಟಿ, ಬರಗಟ್ಟಿ ಪುರ ಹದಗಟ್ಟಿ. ಬೆಳಗಿರುದೆಲ್ಲ ಹಾಲಲ್ಲ ಚಿನ್ನ, ತಿನ್ನತೀದಿ ಕಾಲಾನ ಮನ್ನ.
ಆ, ಆ.
ಬೆಳಗಿರುದೆಲ್ಲ ಹಾಲಲ್ಲ ಚಿನ್ನ, ತಿನ್ನತೀದಿ ಕಾಲಾನ ಮನ್ನ. ನಾಚಿಕೆ ಬರಬೇಕ ಬ್ಯಾರದಾಕಿ ಪ್ರೀತಿ ಮಾಡಾಕ, ಕೈಯ ಕೊಡಾಕ, ಮಾಡಾಕ, ನನ್ಗ ಬೀಡಾಕ.
ಹಾದಿಗೆ ಹುಡುಗ್ಯಾರ ನೋಡ್ತಾರ ಹೂಗಾರ್ನ, ಈ ಹೂಗಾರ್ನ.
ಹೌದ.
ಹಾದಿಗಿ ನೂರಾರ ಹುಡುಗ್ಯಾರ ನೋಡ್ತಾರ ಹೂಗಾರ್ನ, ಈ ಹೂಗಾರ್ನ, ಹೂಗಾರ್ನ, ಈ ಹೂಗಾರ್ನ.
ಹೌದ.
ಒಬ್ಬ ಅಣ್ಣ ಬಾಳ ಫೋರ್ಸ್ ಮಾಡತ್ತನಪ್ಪ, ಎಲ್ಲೋ ಕ್ರಾಸ್ನ್ಯಾಗ ಐನ್ ಕಟ್ಟತ್ತ, ಕ್ರಾಸ್ನ್ಯಾಗ ಐನ್ ಕಟ್ಟತ್ತ, ಅದ ಹಾಡ್ಬೇಕತ್ತ ಆಗಿರ್ತಾವ ಹಿಂದ ಫ್ಲಾಶ್ ಬ್ಯಾಕ.
ಹಾ,
ಕ್ರಾಶಿನ್ಯಾಗ ಐನ ಕಟ್ಟ ಹಾಕಿದೆ ಹುಡುಗಿ ದಾಬಾ, ಡ್ರೈವರ ಮಾಮ ಗೋಳಿಗಿ ಅಣತಿ ಸಿಗ್ನಲ್ ಮಾಡಿ ಬಾಬಾ, ನಿಷೇಧ ಗಿರಾಕಿ ಬೋಳ ಕೈ ಆಡಿಸಿ ಖಾಲಿ ಮಾಡದಿ ಜೇಬ. ಶೋಭಾ ಏ ಶೋಭಾ, ಅಯ್ಯಯ್ಯಯ್ಯೋ ಟಕಮಕ ಹುಡುಗಿ ನಿಂಗೆನ ರಗಡ ಲಾಭ, ಅಯ್ಯಯ್ಯಯ್ಯೋ ಟಕಮಕ ಹುಡುಗಿ ನಿಂಗೆನ ರಗಡ ಲಾಭ. ಕ್ರಾಶಿನ್ಯಾಗ ಐನ ಕಟ್ಟ ಹಾಕಿದೆ ಹುಡುಗಿ ದಾಬ, ಡ್ರೈವರ ಮಾಮ ಗೋಳಿಗಿ ಅಣತಿ ಸಿಗ್ನಲ್ ಮಾಡಿ ಬಾಬಾ, ನಿಷೇಧ ಗಿರಾಕಿ ಬೋಳ ಕೈ ಆಡಿಸಿ ಖಾಲಿ ಮಾಡತಿ ಜೇಬ. ಏ ಶೋಭಾ ಏ ಶೋಭಾ, ಅಯ್ಯಯ್ಯಯ್ಯೋ ಬಾದಾಮಿ ಹುಡುಗಿ ನಿಂಗೆನ ರಗಡ ಲಾಭ, ಅಯ್ಯಯ್ಯಯ್ಯೋ ಬಾದಾಮಿ ಹುಡುಗಿ ನಿಂಗೆನ ರಗಡ ಲಾಭ. ಎಂದದಾರಿಪ್ಪ ಏನ ಮತ್ತೆ ಇನ್ನೊಂದು ಹತ್ತು ಹದಿನೈದು ನಿಮಿಷ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸುವರ್ಣ ಕರ್ನಾಟಕ.
ರೈಟ್. ಚಂದ ನಾ ಚೆನ್ನಾಗಿ.